India, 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 India.
Bharat ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಭಾರತ್ ವಿನ್ ಆಗೈತಿ, ಅದು 15 ವರ್ಷದ ಮೇಲೆ. ಭಾರಿ ಖುಷಿ ಆಗೈತಿ ನಮಗೆ. ಫಸ್ಟ್ ಬ್ಯಾಟಿಂಗ್ ಇಂಡಿಯಾ ತಗೊಂಡು ಇಂಪಾರ್ಟೆಂಟ್ ಮ್ಯಾಚ್ನಾಗ ಫಸ್ಟ್ ಓವರ್ದಾಗ ಎರಡು ವಿಕೆಟ್ ಬಿದ್ಬಿಟ್ಟು ನಮ್ ಭಾರಿ ಟೆನ್ಷನ್ ಆಗಿತ್ತು. ನಮ್ ಕೊಹ್ಲಿ ಕಾಕ ಬಂದ, ಇಂಪಾರ್ಟೆಂಟ್ ಮ್ಯಾಚ್ನಾಗ ಕೊಹ್ಲಿ ಕಾಕ ಎಲ್ಲಾರನು ಬಾರ್ಸಿದ, ಹೆಂಗ್ ಬೇಕಂಗ್ ಬಾರ್ಸಿದ, 76 ರನ್. ಆಮೇಲೆ ಅಕ್ಷಯ್ ಕುಮಾರ್, ನಮ್ ಬಾಪು, ಬಾಪು ಇಂಪಾರ್ಟೆಂಟ್ ಅದಾನ. ಬಾಪು ಹೊಡೆದ, ಅದು ಇಂಪಾರ್ಟೆಂಟ್ ಐತಿ. ಆಮೇಲೆ ಟೋಟಲ್ 176 ಎಲ್ಲಿ ಚೇಸಿಂಗ್ ಆಕೈತೆ ಅಂತ ಮಾಡಿದ್ವಿ. ಆದ್ರೆ ನಮ್ಮ ಇಂಡಿಯನ್ ಬಾಲಿಂಗ್ ಮೆಚ್ಚಬೇಕು. Main Bumrah, Axar Patel, Hardik Pandya, important catch, Suryakumar Yadav ಒಂದು ಟರ್ನಿಂಗ್ ಪಾಯಿಂಟ್. ಇವತ್ತು ಇಂಡಿಯಾ ಮ್ಯಾಚ್ ಗೆದ್ದಾರು, ನಮ್ಗೆ ಅಲ್ಲಿಂದ ಖುಷಿ ಐತಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ. ಯಾಕಂದ್ರೆ ಸೆಮಿಫೈನಲ್ ಇಂಡಿಯಾ, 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 ಇದ ಖುಷಿಗೆ ಇಂಡಿಯಾ. ರಾಹುಲ್ ದ್ರಾವಿಡ್ ಮೇನ್, ನಮ್ ಕನ್ನಡಿಗ ಕೋಚ್ ರಾಹುಲ್ ದ್ರಾವಿಡ್ಗೆ, ರಾಹುಲ್ ಭಾಯ್ಗೆ ಇಲ್ಲಿ ಸಲ್ಯೂಟ್. ನಮ್ ಬೆಂಗಳೂರಾಗ ಏನಾರ ಮ್ಯಾಚ್ ಇದ್ದಿದ್ರೆ ತಲೆ ಮೇಲೆ ಹೊತ್ತಿ ತೀರಾಡ್ಬಿಡ್ತಿದ್ವಿ ಎಲ್ಲರಿಗೂ. ಇಷ್ಟ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮ್ ಕಿಂಗ್ ಕೊಹ್ಲಿ ತಾಕತ್ ನಮಗ್ ಗೊತ್ತೈತೆ. ಎಲ್ಲೋ ಕಾಂಜಿ ಪಿಂಜಿ ಎರಡು match
King is always king. ಯಾಕೆ ಹೇಳಿದಾರೆ ಅಂದ್ರೆ ಇದಕ್ಕೆ.
ಎಲ್ಲೋ ಎಲ್ಲೋ ಎರಡು
ಮೊನ್ನೆ ರೋಹಿತ್ ಶರ್ಮಾ ಕೂಡ ಹೇಳಿದ್ರು. ಬಂದಾಗ ನಾನು ಆಡಿಲ್ಲ ಅಂದ್ರೆ ಆಕ್ಚುಲಿ ರಾಹುಲ್ ಯಾರಾದ್ರೂ ವಿರಾಟ್ ಕೊಹ್ಲಿ ಆಡ್ತಾನೆ ಅಂತ ಹೇಳಿದ್ರು. ಇವತ್ತು ಅದನ್ನ ಪ್ರೂವ್ ಮಾಡಿದ್ದಾರೆ.
ಎಲ್ಲೋ ಎರಡು ಮ್ಯಾಚ್ ಫೇಲ್ ಆದ್ರ ಅವ ಚೋಟ ಮೋಟ ಬಚ್ಚ ಗಿಚ್ಚ ಅಲ್ಲ ಅವ, ಕಿಂಗ್ ಅದಾನವ, king.
King is always king.
ಬೆಂಗಳೂರಿನ ದತ್ತು ಪುತ್ರ, ಬೆಂಗಳೂರಿನ ದತ್ತು ಪುತ್ರ. ಕಿಂಗ್ ಕೊಹ್ಲಿಗೆ ಜೈ.
ಕೊಹ್ಲಿಗೆ ಜೈ! ಜೈ! India, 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 India.